Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇನ್ನು ಮುಂದೆ ನೀವು ಪಡ್ಕೋಬೇಕು ಅಂತಂದರೆ ಸರ್ಕಾರ ಹೊರಡಿಸಿರುವಂತಹ ಈ ಒಂದು ಹೊಸ ಆದೇಶವನ್ನು ನೀವು ಪಾಲಿಸಲೇಬೇಕು ಅಂತ ಅಂದರೆ ಹೊಸ ರೂಲ್ಸನ್ನು ತೆಗೆದುಕೊಂಡು ಬಂದಿದ್ದಾರೆ. ಸೊ ಈ ಒಂದು ರೂಲ್ಸನ್ನು ಫಾಲೋ ಮಾ ಫಾಲೋ ಮಾಡಲಿಲ್ಲ ಅಂತ ಅಂದರೆ ನಿಮಗೆ ಮುಂದೆ ಬರುವಂತಹ ಹನ್ನೊಂದನೇ ಕಂತು ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಜೊತೆಗೆ ಇವಾಗೇನಾದರೂ ನಿಮ್ಮ ಖಾತೆಗೆ ಪೆಂಡಿಂಗ್ ಹಣ ಬರೋದಿದ್ರೆ ಸೊ ಆ ಒಂದು ಪೆಂಡಿಂಗ್ ಹಣ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸರ್ಕಾರ ಏನು ಒಂದು ಹೊಸ ಆದೇಶವನ್ನು ಹೊರಡಿಸಿದೆ, ಏನು ಒಂದು ಹೊಸ ರೂಲ್ಸನ್ನು ಹೊರಡಿಸಿದೆ ಅಂತ ತಿಳಿಸ್ಕೊಡ್ತೀನಿ. ಇವಾಗಲೇ ನೀವು ಎರಡು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಂಡಿದ್ರೆ ಸೊ ಹತ್ತು ಕಂತಿನ ಹಣ ಅಂತ ಅಂದರೆ ಟೋಟಲ್ ಆಗಿ ಇಪ್ಪತ್ತು ಸಾವಿರ ಹಣವನ್ನು ನೀವು ಖಾತೆಗೆ ಜಮಾ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಹನ್ನೊಂದನೇ ಕಂತಿನ ಹಣ ಬರಬೇಕು ಅಂತ ಅನ್ನೋರು ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ. ಜೊತೆಗೆ ನಿಮ್ಗೇನಾದರೂ ಪೆಂಡಿಂಗ್ ಹಣ ಉಳ್ಕೊಂಡಿದೆ ಅಥವಾ ಒಂದು ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರು ಮಿಸ್ ಮಾಡ್ದಲೇ ಕೊನೆವರೆಗೂ ಕೂಡ ಈ ಒಂದು ಮಾಹಿತಿಯನ್ನು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ತಾನೇ ಸರ್ಕಾರದ ಕಡೆಯಿಂದ ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಆಲ್ರೆಡಿ ಹತ್ತು ಕಂತುಗಳ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಕೆಲವೊಬ್ಬರ ಖಾತೆಗೆ ಹತ್ತು ಕಂತುಗಳ ಹಣ ಅಂತ ಅಂದರೆ ಇಪ್ಪತ್ತು ಸಾವಿರ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರ ಖಾತೆಗೆ ಹಲವಾರು ಪೆಂಡಿಂಗ್ ಹಣ ಬರೋದಿದೆ ಅಂತಲೇ ಹೇಳ್ಬೋದು. ಎಂಟನೇ ಕಂತಾಗಿರ್ಬೋದು, ಒಂಬತ್ತನೇ ಕಂತಾಗಿರ್ಬೋದು. ಈ ರೀತಿ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಬರಬೇಕು ಅಂತ ಅನ್ನೋರು ಏನೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ಪ್ರೆಸೆಂಟಲ್ಲಿ ಯಾವ ಒಂದು ಕಂತು ರನ್ನಿಂಗ್ ಆಗ್ತಿರುತ್ತೆ, ಸೊ ಅದು ಕೂಡ ಜಮಾ ಆಗಿಲ್ಲ ಅಂತಂದರೆ ಅದ್ರ ಜೊತೆಗೇ ಒಟ್ಟಿಗೆ ನಿಮಗೆ ಮೂರು ಅಥವಾ ಎರಡು ಕಂತುಗಳ ಹಣವನ್ನು ಹಾಕ್ಬೋದು. ಒಂದೇ ದಿನದಲ್ಲಿ ಆ ಒಂದು ಕಂತಿನ ಹಣವನ್ನು ಹಾಕ್ಬೋದು, ಅಥವಾ ಟೂ ಡೇಸ್ ಬಿಟ್ಟು ನಿಮಗೆ ಎರಡು ಕಂತಿಂದು ಒಂದು ಸಲ ಅಥವಾ ಮೂರು ಕಂತಿಂದು ಒಂದು ಸಲ ಈ ರೀತಿ ಕೂಡ ಅವರು ಜಮಾ ಮಾಡ್ತಾರೆ. Then next ನಿಮಗೇನಾದರೂ ಪೆಂಡಿಂಗ್ ಬರೋದಿದೆ ಅಂತ ಅಂದರೆ ಇವಾಗ ಮೂರು ಅಥವಾ ಎರಡು ಅಥವಾ ನಾಲ್ಕು ಈ ರೀತಿ ಒಂದು ನಾಲ್ಕು ಕಂತಿಗಳ ಹಣ ಬಂದಿದೆ, ಇನ್ನು ಉಳಿದಿರುವಂತಹ ಕಂತಿನ ಹಣ ನಮಗೆ ಜಮಾ ಆಗಿಲ್ಲ ಅಂತ ಕೆಲವೊಬ್ಬರು ತುಂಬಾ ಹೇಳ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರಿಗೆ ಏನಾಗಿದೆ ಅಂತ ಅಂದರೆ ನಮಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತ ಅಂತ ಹೇಳ್ತಿರ್ತಾರೆ. ಸೊ ಅಂಥವ್ರಿಗೆ ನಾವು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀವಿ. ಸೊ ನೀವು ಮತ್ತೆ ಚೆಕ್ ಮಾಡಿಸಿ ನಿಮ್ಮ ಸ್ಟೇಟಸನ್ನು ಮರು ಅರ್ಜಿಯನ್ನು ಹಾಕೋದು ತುಂಬಾ ಬೆಟರ್ ಅಂತ ಹೇಳಿದ್ದೀವಿ. ಮರು ಅರ್ಜಿ ಹಾಕಿರೋರಿಗೆ ಮತ್ತೆ ಎಲ್ರಿಗೂ ಕೂಡ ಹಣವನ್ನು ಜಮಾ ಮಾಡೋದಕ್ಕೆ ಸರ್ಕಾರ ಶುರು ಮಾಡಿದೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಈ ರೀತಿ ಮರು ಅರ್ಜಿ ಹಾಕಿರೋರ ಖಾತೆಗಳಿಗೂ ಕೂಡ ಹಣ ಜಮಾ ಆಗಿದೆ. ಹಾಗಾಗಿ ನಿಮ್ಮ ಸ್ಟೇಟಸ್ಗಳನ್ನು ಚೆಕ್ ಮಾಡಿಕೊಂಡು ನೀವು ಮತ್ತೆ ಮರು ಅರ್ಜಿಯನ್ನು ಹಾಕಿ. ಇನ್ನು ಪೆಂಡಿಂಗ್ ಹಣ ಉಳ್ಕೊಂಡಿರೋರು ಏನು ಮಾಡಬೇಕು ಅಂತಂದರೆ, ನೀವು ಕೂಡ ನಿಮ್ಮ ಸ್ಟೇಟಸ್ಗಳನ್ನು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಸೊ ಅಲ್ಲಿ ಏನು ತೋರಿಸುತ್ತೆ ಅಥವಾ ಮರು ಅರ್ಜಿ ಹಾಕಬೇಕಾ ಅಥವಾ ಏನು ಅಂತ ನೀವು ಚೆಕ್ ಮಾಡಿಸ್ಕೊಂಡು ಒಂದು ಸಲ ಆ ಪ್ರಾಬ್ಲಮ್ನು ಕೂಡ ಸಾಲ್ವ್ ಮಾಡ್ಕೊಂಡ್ರೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆದುಕೋಬೋದು. ಮೇಯ್ನ್ ಇಲ್ಲಿ ಏನಪ್ಪ ಅಂತಂದರೆ, ಸರ್ಕಾರ ಹೇಳಿರೋದು ಒಂದು ಹೊಸ ರೂಲ್ಸ್ ಏನಂತ ಅಂದರೆ, ಇವಾಗ ಆಲ್ರೆಡಿ ಈ ತಿಂಗಳಲ್ಲಿ ಏನು ಹನ್ನೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ, ಅನೇಕ ಕೆಲಸಗಳು ಇರೋದ್ರಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಈ ತಿಂಗಳು ಸಾಧ್ಯ ಇಲ್ಲ. ನೆಕ್ಸ್ಟ್ ಅಂತ ಅಂದರೆ ಜೂನ್ ತಿಂಗಳಲ್ಲಿ ಈ ಒಂದು ಹನ್ನೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ. ಅದಕ್ಕೂ ಮುಂಚೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಮಿಸ್ ಮಾಡ್ದಲೇ ಈ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಿದ್ರೆ ಏನು ಆ ಕೆಲಸ ಅಂತ ಅನ್ನೋದಾದರೆ, ನಿಮಗೇನಾದರೂ ಅತಿ ಹೆಚ್ಚು ಪೆಂಡಿಂಗ್ ಉಳ್ಕೊಂಡಿದ್ರೆ ಹಣ, ಹಾಗೆಯೇ ಒಂದು ಕಂತಿನ ಹಣ ಬಂದಿಲ್ಲ, ಜಾಸ್ತಿ ದಿನ ಆದರೂ ಕೂಡ ನಮ್ಮ ಖಾತೆಗೆ ಯಾವುದೇ ಹಣ ಜಮಾ ಆಗ್ತಿಲ್ಲ ಅಂತ ಅನ್ನೋರು ಮಿಸ್ ಮಾಡದೆ ನಿಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಸೊ ಅಲ್ಲಿ ಏನಾಗಿದೆ ನಿಮ್ಮ ಸ್ಟೇಟಸ್ ಅನ್ನೋದನ್ನು ಫೈಂಡ್ ಔಟ್ ಮಾಡಿಕೊಂಡು, ಏನು ಪ್ರಾಬ್ಲಮ್ ಆಗಿದೆ, ಏನು ಅದಕ್ಕೆ ಪರಿಹಾರ ಅನ್ನೋದನ್ನು ತಿಳ್ಕೊಂಡು ನೀವು ಇದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕು, ಸೊ ಆ ಒಂದು ಹಣ ಬರೋದಿಲ್ಲ ಅಂತ ಕಡಾಖಂಡಿತವಾಗಿ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಸ್ಟೇಟಸನ್ನು ಆದಷ್ಟು ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. Thank you friends, bye bye.